ಎಲ್ಲರಿಗೂ ನಮಸ್ಕಾರ. ನಾನು ಮೈಸೂರಿನ ನಿಶಾಂತನ್. ಇಂದು ನಾನು Nishanth Vedic YouTube ಚಾನಲಲ್ಲಿ ಋಗ್ವೇದ ಐಕಮತ್ಯ ಸೂಕ್ತವನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೇಳಿ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆಗಿ. ಈ ಋಗ್ವೇದ ಐಕಮತ್ಯ ಸೂಕ್ತವನ್ನು ಹೇಳೋಕ್ಕೆ ಮುಂಚೆ ಅದ್ರದ್ದು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಋಗ್ವೇದ ಐಕ್ಯಮತ್ಯದ ಮಹತ್ವ ನೋಡೋದಾದರೆ, ಋಗ್ವೇದ ಐಕಮತ್ಯ ಸೂಕ್ತ ಇದು ಜೀವನ ಪಾಲುದಾರರು ಸಂತೋಷದ ಶಾಂತಿಯುತ ಜೀವನ ನಡೆಸಲು ಸಹಾಯ ಮಾಡುತ್ತದೆ. ಸ್ನೇಹಿತರ ಒಡಹುಟ್ಟಿದವರ ನಡುವಿನ ಗೊಂದಲಗಳನ್ನು ನಿವಾರಿಸುತ್ತದೆ. ಕಾನೂನು ಇತ್ಯಾದಿಗಳಲ್ಲಿ ಸಹಚರರು ಪ್ರೇಮಿಗಳ ನಡುವಿನ ಸಂಬಂಧವನ್ನು ಸುಧಾರಿಸುತ್ತದೆ. ನೆರೆಹೊರೆಯವರ ಸಹೋದ್ಯೋಗಿಗಳ ಮೇಲಧಿಕಾರಿಗಳ ಕೀಳು ಭಾವನೆ ಸ್ನೇಹಪರ ಸಂಬಂಧಗಳನ್ನು ದೂರ ಮಾಡಿ ಅದನ್ನು ಸಂಬಂಧಗಳನ್ನು ಹೆಚ್ಚಿಸುತ್ತದೆ. ಇನ್ನು ಇದ್ರದ್ದು ಉಪಯೋಗ ನೋಡೋದಾದರೆ, ಮೊದಲು ಕುಟುಂಬದಲ್ಲಿ ಐಕ್ಯತೆಯಿಂದ ಪ್ರಾರಂಭವಾಗುತ್ತದೆ. ನಂತರ ಗಡಿಯನ್ನು ಮೀರಿ ರಾಜ್ಯಗಳ ದೇಶಗಳಿಗೆ ಮತ್ತು ಬ್ರಹ್ಮಾಂಡಕ್ಕೆ ಹೋಗುತ್ತದೆ. ಸೂಕ್ತದಲ್ಲಿನ ಶ್ಲೋಕಗಳು ನಮ್ಮ ಅಂತರಂಗವನ್ನು ಸರಿ ಮಾಡುತ್ತದೆ. ಇದರಿಂದ ನಾವು ಏಕತೆ, ಸಹಕಾರವನ್ನು ಅರ್ಥ ಮಾಡಿಕೊಳ್ಳುವ ಪ್ರೀತಿಯ ಭಾವನೆಯನ್ನು ಬೆಳೆಸಿಕೊಳ್ಳಬಹುದು. ಜೊತೆಗೆ ಇದರ ಹೋಮವನ್ನು ಕೂಡ ಮಾಡ್ತಾರೆ. ಇದರ ಹೋಮದ ಉಪಯೋಗಗಳನ್ನು ನೋಡೋದಾದರೆ,
ಏನು ಸ್ಟ್ರೇಟ್.
ಗಂಡ ಹೆಂಡತಿಯ ನಡುವಿನ ಸಂಬಂಧವನ್ನು ಸುಧಾರಿಸುತ್ತದೆ, ವೈವಾಹಿಕ ಸಾಮರಸ್ಯವನ್ನು ಉತ್ತೇಜಿಸುತ್ತದೆ, ದೂರವಾದ ಬೇರ್ಪಟ್ಟ ದಂಪತಿಗಳನ್ನು ಒಂದುಗೂಡಿಸುತ್ತದೆ, ಬೇರ್ಪಟ್ಟ ಸ್ನೇಹಿತರು ಸಂಬಂಧಗಳು ಪಾಲುದಾರರನ್ನು ಒಂದುಗೂಡಿಸುವ ಮೇಲೆ ಕೇಂದ್ರೀಕರಿಸುತ್ತದೆ, ಜೀವನ ಸಂಗಾತಿಗಳು ಸಂತೋಷ ಶಾಂತಿಯ ಜೀವನ ನಡೆಸಲು ಸಹಾಯ ಮಾಡುತ್ತದೆ, ಸ್ನೇಹಿತರು ಒಡಹುಟ್ಟಿದರು ನಿರ್ದೇಶಕರು ಕಂಪನಿಯ ನಿರ್ದೇಶಕರು ಅಳಿಯಂದಿರು ನಡುವಿನ ತಪ್ಪು ತಿಳುವಳಿಕೆಯನ್ನು ತೆರವುಗೊಳಿಸುತ್ತದೆ,
ಸ್ಟ್ರೇಟ್, ಸ್ಟ್ರೇಟ್.
ನೆರೆಹೊರೆಯ ಸಹೋದ್ಯೋಗಿಗಳ ಮೇಲೆ ನಡುವಿನ ಸ್ನೇಹಪರ ಸಂಬಂಧ ಹೆಚ್ಚಿಸುತ್ತದೆ. ಜಗತ್ತು ಅಶಾಂತಿಯಲ್ಲಿರುವ ಸಮಯದಲ್ಲಿ ಈ ಹೋಮವು ಜನರನ್ನು ಒಂದುಗೂಡಿಸಲು ಸಹಾಯ ಮಾಡುತ್ತದೆ.
ಈ ಕಡೆ.
ಮನೆಯಲ್ಲಿ ಸ್ವಚ್ಛತೆ ಮಾತ್ರ ಪ್ರಾರಂಭವಾಗುತ್ತದೆ. ಮನೆಯಲ್ಲಿ ಪ್ರಪಂಚದಾದ್ಯಂತ ತನ್ನ ಗ್ರಹಣಾಂಗಗಳು ಹರಡುತ್ತವೆ. ಹೀಗಾಗಿ ಐಕ್ಯಮತ್ಯ ಸೂಕ್ತ ಹೋಮವನ್ನು ಮಾಡುವ ಮೂಲಕ ಜಗತ್ತು ಬದುಕುವ ಸ್ಥಳ ಉತ್ತಮ ಸ್ಥಳವನ್ನಾಗಿ ಮಾಡುತ್ತದೆ. ಇದಿಷ್ಟು ಐಕ್ಯಮತ್ಯ ಸೂಕ್ತದ ಕೆಲವೊಂದು ಮಾಹಿತಿ, ಉಪಯೋಗ, ಮಹತ್ವಗಳು. ಈಗ ನಾನು ಋಗ್ವೇದ ಐಕ್ಯಮತ್ಯ ಸೂಕ್ತವನ್ನು ಹೇಳೋಕ್ಕೆ ಪ್ರಾರಂಭ ಮಾಡ್ತೀನಿ. ಅದಕ್ಕೂ ಮುಂಚೆ ಗುರುಗಳನ್ನು ಗಣಪತಿಯನ್ನು ಧ್ಯಾನ ಮಾಡಿಕೊಂಡ ನಂತರ ಪಠನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಃ ಸೀದಸಾದನಂ. ಓಂ ಶ್ರೀ ಮಹಾಗಣಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮೈತ್ರ್ಯವತೋ ವಾಗ್ದೇವ್ಯೈ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತ ಪುನಃ ಪುನಃ. ಅಜ್ಞಾನಾಂಜಾಹ್ನವೀತೀರ್ಥಂ ವಿದ್ಯಾತೀರ್ಥಂ ವಿವೇಕಿನಾಂ ಸರ್ವೇಷಾಂ ಸುಖದಂ ತೀರ್ಥಂ ಭಾರತೀತೀರ್ಥಮಾಶ್ರಯೇತ್. ವಿದ್ಯಾವಿನಯಸಂಪನ್ನಂ ವೇದಿರಾಜಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರಭಾರತೀ. ಓಂ ಶ್ರೀ ಗುರುಭ್ಯೋ ನಮಃ. ಈಗ ನಾನು ಋಗ್ವೇದ ಐಕಮತ್ಯ ಸೂಕ್ತವನ್ನು ಹೇಳೋಕ್ಕೆ ಪ್ರಾರಂಭ ಮಾಡ್ತೀನಿ. ಎಲ್ಲರೂ ಕೇಳಿ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆಗಿ. ಓಂ ಸಂ ಸಮಿದ್ಯುವಸೇ ವೃಷನ್ನಗ್ನೇ ವಿಶ್ವಾನ್ಯರ್ಯ ಇಳಸ್ವದೇ ಸಮಿಧ್ಯಸೇ ಸ ನೋ ವಸೂನ್ಯಭರ ಸಂಗಚ್ಛಧ್ವಂ ಸಂವದಧ್ವಂ ಸಂವೋ ಮನಾಂಸಿ ಜಾನತಾಂ ದೇವಾ ಭಾಗಂಯತಾ ಪೂರ್ವೇ ಸಂಜಾನಾನ ಉಪಾಸತೆ ಸಮಾನೋ ಮಂದ್ರಃ ಸಮಿತಿಃ ಸಮಾನಿ ಸಮಾನಂ ಮನಃ ಸಹ ಚಿತ್ತಮೇಷಾಂ ಸಮಾನಂ ಮಂತ್ರಮಭಿಮಂದ್ರ ಏವ ಸಮಾನೇನ ವೋ ಹವಿಷಾ ಜುಹೋಮಿ ಸಮಾನೀವ ಆಕೋತಿಃ ಸಮಾನ ಹೃದಯಾನಿ ವಃ ಸಮಾನಮಸ್ತು ವೋ ಮನೋ ಯಥಾ ವಸು ಸಹಾಸತಿ. ಓಂ ಶಾಂತಿ ಶಾಂತಿ ಶಾಂತಿ.